ನನ್ನ ಸ್ನೇಹ ಬಳಗಕ್ಕೆಲ್ಲ ನಮಸ್ಕಾರ. ನನ್ನ ತಂದೆಯವರ ಸ್ಮರಣೆಯಲ್ಲಿ ಜಗತ್ತಿನ ಎಲ್ಲ ಅಪ್ಪಂದಿರಿಗೂ ನನ್ನ ನುಡಿ ನಮನ. ಅಪ್ಪ ಈ ಪದದಲ್ಲೇ ಒಂದು ಶಕ್ತಿ ಇದೆ, ಭರವಸೆ ಇದೆ, ಆತ್ಮೀಯತೆ ಇದೆ. ತಂದೆ ಎಂದರೆ ಬಹುತೇಕ ಕುಟುಂಬಗಳಲ್ಲಿ ನಿಷ್ಠುರ, ಗಂಭೀರ, ಗಡಸು ಮುಖದ ಅಪ್ಪ ನೆನಪಾಗುತ್ತಾರೆ. ಧ್ವನಿ ಕೇಳಿದರೆ ಭಯ, ತಲೆ ಎತ್ತಿ ಮುಖ ನೋಡಲು ಹಿಂಜರಿಕೆ. ಆದರೂ ಭಯಮಿಶ್ರಿತ ಗೌರವ, ಪ್ರೀತಿ. ನನ್ನ ತಂದೆ ನನ್ನೊಂದಿಗಿದ್ದಾರೆ ಎಂಬ ಧೈರ್ಯವನ್ನು ಮಕ್ಕಳಲ್ಲಿ ಉಂಟು ಮಾಡುವ ವ್ಯಕ್ತಿ ಅಪ್ಪ. ಮಕ್ಕಳ ಮುಂದೆ ಪ್ರದರ್ಶಿಸುವ ಗಂಭೀರ ಮುಖದ ಹಿಂದಿನ ನಸುನಗು, ಕೋಪದ ಹಿಂದಿನ ಪ್ರೀತಿ, ಕಾಳಜಿ. ತನ್ನ ಮಕ್ಕಳು, ತನ್ನ ಕುಟುಂಬ ಹಾದಿ ತಪ್ಪಿ ಹೋಗಬಾರದೆಂದು ಸುಳ್ಳು ಸುಳ್ಳೇ ಪ್ರದರ್ಶಿಸುವ ನಿಷ್ಠುರ ನಡೆನುಡಿಗಳು ಕೋಪದಿಂದ ಬಂದದ್ದಲ್ಲ, ಪ್ರೀತಿಯಿಂದ ಎಂಬುದು ಕುಟುಂಬದಲ್ಲಿ ಎಲ್ಲರಿಗೂ ಗೊತ್ತಿರುವ ಓಪನ್ ಸೀಕ್ರೆಟ್. ತನಗಿಂತ ಎತ್ತರದಿಂದ ತನ್ನ ಮಗು ಪ್ರಪಂಚವನ್ನು ನೋಡಲಿ ಎಂದು ಹೆಗಲ ಮೇಲೆ ಹೊತ್ತು ಮೆರೆಸುವ ಅಪ್ಪ ತನ್ನ ನೋವು, ಹಸಿವು, ಬಡತನ ಯಾವುದೂ ತನ್ನ ಕುಡಿಗೆ ತಾಕಬಾರದೆಂದು ಹಗಲಿರುಳೂ ದುಡಿದು ತನ್ನ ಮಕ್ಕಳ ಬಾಳನ್ನು ಹಸನುಗೊಳಿಸಲು ಶ್ರಮಿಸುವ ನಿಸ್ವಾರ್ಥ ಜೀವ ಅಪ್ಪ. ಹೆತ್ತು ಹೊತ್ತು ಸಾಕಿ ಸಲಹಿ ಈ ಜೋಡು ನುಡಿಗಳಲ್ಲಿ ಮೊದಲೆರಡು ಪದಗಳು ಅಮ್ಮನಿಗೆ ಮುಡುಪಾದರೆ ನಂತರದ ಎರಡು ಪದಗಳು ಅಪ್ಪನಿಗೆ ಮೀಸಲು. ಇಂತಹ ನನ್ನಪ್ಪ ನಮ್ಮಿಂದ ಶಾಶ್ವತವಾಗಿ ದೂರವಾಗಿ ಒಂದು ತಿಂಗಳು ಕಳೆದು ಹೋಯಿತು. ಅಪ್ಪಾಜಿಗೆ ತನ್ನ ಆರೋಗ್ಯಕ್ಕಿಂತ ಮಕ್ಕಳ ಆರೋಗ್ಯದ ಬಗ್ಗೆ ಬಹಳ ಕಾಳಜಿ. ನಮಗೆ ಸ್ವಲ್ಪ ಹುಷಾರಿಲ್ಲ ಎಂದರೂ ಓಡೋಡಿ ಬಂದು ಆಸ್ಪತ್ರೆಗೆ ಕರೆದೊಯ್ದು ಡಾಕ್ಟರ್ ಏನೂ ಸಮಸ್ಯೆ ಇಲ್ಲ ಎಂದು ಹೇಳುವವರೆಗೂ ಆತಂಕ ಪಡುತ್ತಿದ್ದ. ಡಾಕ್ಟರ್ ಭರವಸೆ ಕೊಟ್ಟ ನಂತರ ಗೆಲುವಾಗುತ್ತಿದ್ದ ಅಪ್ಪಾಜಿ ಈಗ ನಮ್ಮೊಂದಿಗಿಲ್ಲ. ಊರಿಗೆ ಬರುತ್ತೇವೆ ಎಂದು ಹೇಳಿದ ಕ್ಷಣದಿಂದಲೇ ಸಂಭ್ರಮಿಸುತ್ತಿದ್ದ. ಮಗಳು ಬರುವಷ್ಟರಲ್ಲಿ ಏನೇನು ಅಡುಗೆ ಮಾಡಬೇಕೆಂದು ಸೂಚಿಸಿ ತಾಯಿಗೆ ಹುಷಾರಿಲ್ಲದಿದ್ದರೂ ಅವರಿಂದ ಅಡುಗೆ ಮಾಡಿಸಿ ನಾವು ಬರುವ ಸದ್ದಿಗೆ ಕಾಯುತ್ತಾ ಕುಳಿತಿದ್ದು, ಮುಖ ಕಂಡ ಕೂಡಲೇ ಪ್ರಯಾಣ ಮಾಡಿ ಬಂದಿದ್ದೀಯಾ, ಮೊದಲು ಕೈಕಾಲು ತೊಳೆದು ಊಟ ಮಾಡಿ ಸುಧಾರಿಸಿಕೋ ಎಂದು ಹೇಳುತ್ತಿದ್ದ ಅಪ್ಪಾಜಿ ಈಗಿಲ್ಲ. ಮಕ್ಕಳು ಒಂದು ಸಣ್ಣ ಸಾಧನೆ ಮಾಡಿದರೂ ಅದನ್ನು ಊರಿಗೆಲ್ಲ ಹೇಳಿಕೊಂಡು ಹೆಮ್ಮೆ ಪಡುತ್ತಿದ್ದ. ತನ್ನ ಮಕ್ಕಳು ಎಲ್ಲರಿಗಿಂತ ವಿಶೇಷ ಎಂದು ಹಿಗ್ಗುತ್ತಿದ್ದ ನನ್ನಪ್ಪ ಈಗ ನಮ್ಮೊಂದಿಗಿಲ್ಲ. ಮೊಮ್ಮಕ್ಕಳೊಂದಿಗೆ ಮಕ್ಕಳಂತೆ ಆಟವಾಡುತ್ತಾ ಸದಾಕಾಲ ಅವರ ಶ್ರೇಯೋಭಿವೃದ್ಧಿಗಾಗಿ ಹಂಬಲಿಸುತ್ತಿದ್ದ. ಅವರಿಗಿಷ್ಟವಾದದ್ದನ್ನೆಲ್ಲ ಅವರು ಕೇಳುವ ಮೊದಲೇ ಅವರ ಮುಂದಿಡುತ್ತಿದ್ದ ಅವರೆಲ್ಲರ ಮೆಚ್ಚಿನ ತಾತ ಈಗ ಅವರಿಗಿಲ್ಲ. ಪತ್ನಿಯೊಂದಿಗೆ ಎಲ್ಲ ತೀರ್ಥಕ್ಷೇತ್ರಗಳ ದರ್ಶನ ಮಾಡಿ ತನ್ನ ನಂತರ ತನ್ನ ಹೆಂಡತಿಗೆ ಯಾವುದೇ ತೊಂದರೆಯಾಗಬಾರದೆಂದು ಎಲ್ಲ ಏರ್ಪಾಡುಗಳನ್ನು ಮಾಡಿದ್ದರೂ ಮೇಲೆ ಮಾತ್ರ ಯಾವಾಗಲೂ ಸಿಡುಕುತ್ತಿದ್ದ. ಆದರೆ ತನ್ನ ಹೆಂಡತಿಯನ್ನು ಅಪಾರವಾಗಿ ಪ್ರೀತಿಸುತ್ತಿದ್ದ ನನ್ನ ತಾಯಿಯ ಜೀವನದ ಗೆಳೆಯ ಅರ್ಧ ದಾರಿಯಲ್ಲಿ ಕೈಕಳಚಿ ದೂರವಾಗಿದ್ದಾರೆ.
ಮಕ್ಕಳ ಸಮಸ್ಯೆಗಳನ್ನು ಹೇಳುವ ಮೊದಲೇ ಅರಿತುಕೊಂಡು ದುಡ್ಡು ಬೇಕಿದ್ರೆ ಹೇಳಮ್ಮ ಎನ್ನುತ್ತಿದ್ದ, ಬೇಗ ಕೊಡಬೇಕು ಅಂತೇನೂ ಚಿಂತೆ ಮಾಡಬೇಡ ಎಂದು ಧೈರ್ಯ ತುಂಬುತ್ತಿದ್ದ ಆಧಾರ ಸ್ತಂಭ ಈಗ ನಮಗಿಲ್ಲ. ನಮಗೆ ನೋವಾದರೆ ತಮಗೇ ನೋವಾದಂತೆ ನರಳುತ್ತಿದ್ದ, ನಾವು ಖುಷಿಯಾಗಿದ್ದರೆ ಅದರಲ್ಲೇ ತಮ್ಮ ಸಂತೋಷವನ್ನು ಕಾಣುತ್ತಿದ್ದ ಆ ನಿಸ್ವಾರ್ಥ ಜೀವ ಈಗ ನಮ್ಮೊಂದಿಗಿಲ್ಲ. ಕಿರಿಯರಿಗೆ ಜೀವನ ಪಾಠಗಳನ್ನು ಹೇಳಿಕೊಡುತ್ತಾ ಬೈದು ಹೇಳುವವರು ಬದುಕಲು ಹೇಳುತ್ತಾರೆ ಎಂದು ಬೈಸಿಕೊಂಡವರೇ ಹೇಳುವಂತೆ ಬಾಳಿದ ಹಿರಿಯ ಜೀವ ಈಗ ನಮ್ಮೊಂದಿಗಿಲ್ಲ. ಮನೆಗೆ ಬಂದವರಾರೂ ಊಟ ಮಾಡದೆ ಹೋಗಬಾರದು, ಹಣ್ಣನ್ನಾದರೂ ಕೊಟ್ಟು ಕಳುಹಿಸಬೇಕು, ಹೆಣ್ಣು ಮಕ್ಕಳಿಗೆ ಕುಂಕುಮ ಬಾಗಿನ ಕೊಡದೆ ಕಳುಹಿಸಬಾರದೆಂದು ಸದಾಕಾಲ ಹೇಳುತ್ತಿದ್ದ, ಅಂತೆಯೇ ತಮ್ಮ ಮನೆಯಲ್ಲಿ ನಡೆಸಿದ ಸಂಸ್ಕೃತಿಯ ವಾಹಕ ಕೊಂಡಿ ಈಗ ಕಳಚಿದೆ. ಅಪ್ಪಾಜಿ ಇಲ್ಲದೆ ಮನೆ ಮನಸ್ಸು ಎರಡು ಬಣಬಣ ಎನ್ನುತ್ತಿದೆ. ನಮ್ಮ ಬರುವಿಕೆಗಾಗಿ ಕಾಯುತ್ತಾ ಗೇಟ್ ತೆರೆಯುವ ಶಬ್ದಕ್ಕಾಗಿ ಕಿವಿಗೊಟ್ಟು ಆಲಿಸುತ್ತಿದ್ದ ಜೀವ ಈಗ ಅಲ್ಲಿಲ್ಲ. ಮನೆಗೆ ಬರುತ್ತಲೇ ಹೇಗಿದ್ದೀಯಮ್ಮ ಎಂದು ಕೇಳುತ್ತಿದ್ದ ಆ ಪ್ರೀತಿ ತುಂಬಿದ ಮುಖ ಈಗ ಕಾಣುವುದಿಲ್ಲ ಎಂಬ ಭಾವವೇ ನಮ್ಮಲ್ಲಿ ಒಂದು ಖಾಲಿತನವನ್ನು ಉಂಟು ಮಾಡುತ್ತಿದೆ. ಮನೆಯಲ್ಲಿರುವ ಪ್ರತಿ ಕ್ಷಣವೂ ಅವರ ಗೈರು ಹಾಜರಿಯಿಂದ ಉಂಟಾದ ಕೊರತೆಗಳನ್ನು ಎತ್ತಿ ತೋರಿಸುತ್ತವೆ. ಮನಸ್ಸು ನೋವಿನಲ್ಲಿ ಮುಳುಗುತ್ತದೆ. ಅವರಿಲ್ಲದ ಶೂನ್ಯವನ್ನು ತುಂಬಲು ಯಾರಿಂದಲೂ ಸಾಧ್ಯವಿಲ್ಲ. ಅಪ್ಪ ಎಂಬ ವಿಶಾಲ ಆಕಾಶದ ಚಪ್ಪರದಡಿ ನಿರ್ಭಯವಾಗಿ ಸಂತಸದಿಂದ ಬದುಕುತ್ತಿದ್ದ ನಾವೀಗ ಅಕ್ಷರಶಃ ತಬ್ಬಲಿಗಳಾಗಿದ್ದೇವೆ. ಯಾವ ಸಂಬಂಧವೂ ಈ ಸುರಕ್ಷತಾ ಭಾವವನ್ನು ತರಿಸಲು ಸಾಧ್ಯವಿಲ್ಲ. ಅಪ್ಪನ ಸ್ಥಾನವನ್ನು ತುಂಬಲು ಯಾರಿಂದಲೂ ಸಾಧ್ಯವಿಲ್ಲ. ನಮ್ಮ ನಿಲ್ದಾಣ ಬರುವವರೆಗೆ ನಾವು ನಮ್ಮ ಜೀವನ ಪ್ರಯಾಣವನ್ನು ಮುಂದುವರಿಸಲೇಬೇಕು. ಆದರೆ ಜೀವನ ಪಯಣಕ್ಕೆ ದಾರಿದೀಪವಾಗಿದ್ದ ಆ ಪ್ರೇಮಮೂರ್ತಿ ನಮ್ಮೊಂದಿಗಿಲ್ಲದ ಕೊರತೆ ಶಾಶ್ವತವಾಗಿ ಉಳಿದು ಹೋಗಿದೆ. ಹುಟ್ಟು ಸಾವು ಸಹಜ ಎಂದು ಬುದ್ಧಿ ಹೇಳುತ್ತಿದ್ದರೂ ಮನಸ್ಸು ಅದನ್ನು ಒಪ್ಪಲು ಸಿದ್ಧವಿಲ್ಲ. ಇನ್ನಷ್ಟು ವರ್ಷ ಅವರು ನಮ್ಮೊಂದಿಗಿರಬೇಕಿತ್ತು ಎಂಬ ಆಸೆ ತಪ್ಪಿಲ್ಲ. ಸದಾಕಾಲ ಚೈತನ್ಯದ ಚಿಲುಮೆಯಂತಿದ್ದ ಅಪ್ಪಾಜಿ ಮೊಮ್ಮಗನೊಂದಿಗೆ ಫೋನಿನಲ್ಲಿ ಮಾತನಾಡುತ್ತಾ ನಾನೇನಪ್ಪ ಚೆನ್ನಾಗಿದ್ದೀನಿ ಎಂದು ಹೇಳುತ್ತಿರುವಾಗಲೇ ಕಾಲನ ವಶವಾಗಿ ಹೋದರು. ಕಿಂಚಿತ್ತೂ ನೋವಿಲ್ಲದೆ ನಗುನಗುತ್ತಲೇ ಬಾಳ ಪ್ರಯಾಣವನ್ನು ಮುಗಿಸಿ ಹೊರಟು ಬಿಟ್ಟರು. ಹೀಗೂ ಸಾವು ಬರುವುದುಂಟೆ ಎಂದು ಎಲ್ಲರೂ ಬೆಕ್ಕಸ ಬೆರಗಾಗುವಂತೆ ಶರೀರವನ್ನು ತ್ಯಜಿಸಿದರು ಅಪ್ಪಾಜಿ. ಊರಿಗೆ ಊರೇ ಬಂದು ನೆರೆಯಿತು. ಬಂಧು ಮಿತ್ರರೆಲ್ಲ ಬಂದು ಶೋಕ ಪಡುತ್ತಿದ್ದರೂ ಒಂದೂ ಮಾತನಾಡದೆ ನಸುನಗುತ್ತಾ ಹೇಗೆ ಮಲಗಿದ್ದರು ನನ್ನ ಅಪ್ಪಾಜಿ. ಸಾವೇ, ನೀನು ಕ್ರೂರಿ ಎನ್ನದಿರಲು ಸಾಧ್ಯವಾಗುತ್ತಿಲ್ಲ, ಕ್ಷಮಿಸು. ಕೊಡುಗೈದಾನಿ, ಮಹಾನ್ ದೈವಭಕ್ತ, ನೇರ ನಿಷ್ಠುರ ಮಾತಿನ ನಿಷ್ಕಲ್ಮಶ ಮನಸ್ಸಿನ ನನ್ನ ಪ್ರೀತಿಯ ಅಪ್ಪಾಜಿಯವರ ತಿಂಗಳ ಸ್ಮರಣೆಯಲ್ಲಿ ಈ ನುಡಿನಮನವನ್ನು ಅವರಿಗೆ ಸಮರ್ಪಿಸುತ್ತಿದ್ದೇನೆ. ಸಮಾಧಿಯ ಬಳಿ ಆಹಾರವಿಟ್ಟಾಗ ಕಾಗೆಗಳೊಂದಿಗೆ ಗರುಡವೇ ಬಂದದ್ದೊಂದು ವಿಶೇಷ.
ಜಗತ್ತಿನ ಎಲ್ಲ ಅಪ್ಪಂದಿರಿಗೂ ಈ ನುಡಿ ನಮನವನ್ನು ಸಮರ್ಪಿಸುತ್ತಿದ್ದೇನೆ. ನನ್ನ ತಂದೆ ನನಗೆ ಇನ್ನೂ ಒಳಿತು ಮಾಡಬಹುದಿತ್ತು ಎನ್ನುವ ಭಾವ ಎಷ್ಟೇ ಇದ್ದರೂ ಆ ವ್ಯಕ್ತಿ ಮರೆಯಾದಾಗಲೇ ಆ ಜೀವ ನಮ್ಮೊಂದಿಗಿದ್ದದ್ದೇ ಒಂದು ಶಕ್ತಿಯಾಗಿತ್ತು ಎಂಬ ಸತ್ಯ ನಮಗೆ ಅರಿವಾಗುತ್ತದೆ. ಜೊತೆಗಿರದ ಜೀವ ಎಂದೆಂದೂ ಜೀವಂತ. ಅಪ್ಪ ಎಂದರೆ ನಿಜಕ್ಕೂ ಆಕಾಶ, ಅಪ್ಪ ಎಂದರೆ ನಿಜಕ್ಕೂ ಆಕಾಶ. ಅಪ್ಪನಿಲ್ಲದಂತಹ ಕಳೆದ ಈ ಒಂದು ತಿಂಗಳ ಕಾಲ ನಿಜಕ್ಕೂ ಅಪ್ಪನ ಒಂದು ಮಹತ್ವವನ್ನು ತಿಳಿಸಿಕೊಟ್ಟಿದೆ. ಹಾಗಾಗಿ ಎಲ್ಲರೂ ಯಾರ ಎಲ್ಲರೂ ಸಹ ನಿಮ್ಮ ತಂದೆಯನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರು ಇರೋವರೆಗೂ ಅವರನ್ನು ಪ್ರೀತಿಯಿಂದ ಕಾಣಿ. ಆ ಜೀವ ನಮ್ಮಿಂದ ಬಯಸೋದು ನಾವು ತೋರಿಸುವಂತಹ ಒಂದಿಷ್ಟು ಪ್ರೀತಿ, ಕಾಳಜಿಯನ್ನು ಬಯಸ್ತಾರೆ ಹಿರಿಯರು. ಅದನ್ನು ಖಂಡಿತವಾಗ್ಲೂ ನಾವೆಲ್ಲರೂ ಕೊಡೋಣ ಫ್ರೆಂಡ್ಸ್. ನಾವು ಎಷ್ಟೇ ಕೆಲಸದಲ್ಲಿ ಮುಳುಗಿದ್ರೂ ನಮ್ಮ ತಂದೆ ತಾಯಿಗಳಿಗೋಸ್ಕರ ಸ್ವಲ್ಪ ಸಮಯವನ್ನು ಎತ್ತಿಡೋಣ. ಅದಷ್ಟೇ ಅವರು ನಮಗೋಸ್ಕರ ಮಾಡಿದ ತ್ಯಾಗಕ್ಕೆ ನಾವು ಕೊಡಬಹುದಾದಂತಹ ಬೆಲೆ ಫ್ರೆಂಡ್ಸ್. ನಮಸ್ಕಾರ ಫ್ರೆಂಡ್ಸ್.